ನಮಸ್ತೆ ಸ್ನೇಹಿತರೆ, Story Hunter ಚಾನೆಲ್ಗೆ ಸ್ವಾಗತ. ಚಾನಲ್ ಅನ್ನು Subscribe ಮಾಡಿ, ಇದರಿಂದ ನಾನು ಹೆಚ್ಚು ಹೊಸ ವಿಷಯಗಳನ್ನು ನಿಮಗೆ ತಲುಪಿಸಲು ಸಾಧ್ಯವಾಗುತ್ತದೆ. ಸ್ನೇಹಿತರೆ, ಪಾಕಿಸ್ತಾನದ ಒಳಗೆ ಆಂತರಿಕ ಸಂಘರ್ಷಗಳು ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಒಂದು ಕಡೆ ಸೇನಾ ಮುಖ್ಯಸ್ಥ asim munir, ಇನ್ನೊಂದು ಕಡೆ ರಕ್ಷಣಾ ಸಚಿವ ಖವಾಜ್ ಆಸಿಫ್ ಭಾರತದ ವಿರುದ್ಧ ಹೇಳಿಕೆಗಳನ್ನು ಹೊರಹಾಕುತ್ತಿದ್ದಾರೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ asim munir ಭಾರತಕ್ಕೆ ನೇರವಾಗಿ ಪರಮಾಣು ಬೆದರಿಕೆ ಹಾಕುತ್ತಿದ್ದಾನೆ ಮತ್ತು ಇನ್ನೊಂದೆಡೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜ್ ಆಸಿಫ್ ಆಫ್ಘನ್ ಸರ್ಕಾರವನ್ನು ಭಾರತದ ಕೈಗೊಂಬೆ ಎಂದು ಆರೋಪಿಸಿದ್ದಾನೆ. ಪಾಕಿಸ್ತಾನದ ಒಳಗೆ ಆಫ್ಘಾನಿಸ್ತಾನದ ದಾಳಿಗಳಿಂದ ಆಕ್ರಮಣ ವಾತಾವರಣ ನಿರ್ಮಾಣವಾಗುತ್ತಿದ್ದರೂ ಅದನ್ನು ಬಿಟ್ಟು ಅವರ ಕಣ್ಣುಗಳು ಮತ್ತೆ ಭಾರತದತ್ತ ತಿರುಗಿವೆ. ಪಾಕಿ ಸೇನೆ ತೀರಾ ಆಫ್ಘಾನಿಸ್ತಾನದ ಸೈನಿಕರಿಂದ ಸೋಲು ಅನುಭವಿಸುತ್ತಿರುವ ಸಂದರ್ಭದಲ್ಲಿ ಪಾಕಿಸ್ತಾನದ ಜನರ ಗಮನವನ್ನು ತಕ್ಷಣಕ್ಕೆ ಬೇರೆಡೆಗೆ ತಿರುಗಿಸಬೇಕಾಗಿದೆ. ಈ ಕಾರಣದಿಂದ ಪಾಕಿಸ್ತಾನದ ಸರ್ಕಾರದಿಂದ ಮತ್ತು ಪಾಕಿಸ್ತಾನದ ಸೇನಾ ಮುಖ್ಯಸ್ಥರಿಂದ ಹೇಳಿಕೆಗಳು ಹೊರಬರುತ್ತಿದೆ. ಆ ಹೇಳಿಕೆಗಳನ್ನು ಈ ಮುಂದೆ ತಿಳಿಯುತ್ತಾ ಹೋಗೋಣ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಫೀಲ್ಡ್ ಮಾರ್ಷಲ್ ಭಾರತದ ವಿರುದ್ಧ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಯುದ್ಧ ಸೋತಿದ್ದಕ್ಕೆ ತೆಗೆದುಕೊಂಡ ಬಿರುದು ಇದು. asim munir ಕಾಕುಲ್ನಲ್ಲಿರುವ ಪಾಕಿಸ್ತಾನ ಮಿಲಿಟರಿ ಅಕಾಡೆಮಿ ವೇದಿಕೆಯಲ್ಲಿ ಮಾತನಾಡುತ್ತಾ ಭಾರತದ ವಿರುದ್ಧ ಮತ್ತೆ ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿದ್ದಾನೆ. ಪರಮಾಣು ರಹಿತ ವಾತಾವರಣದಲ್ಲಿ ಯುದ್ಧಕ್ಕೆ ಸ್ಥಳವಿಲ್ಲ, ಆದರೆ ಪಾಕಿಸ್ತಾನದ ಮೇಲೆ ಯಾವುದೇ ಪ್ರಚೋದನೆಗೆ ನಾವು ನಿರ್ಣಾಯಕ ಪ್ರತಿಕ್ರಿಯೆಯನ್ನು ನೀಡುತ್ತೇವೆ. ನಮ್ಮ ಮಿಲಿಟರಿ ಸಾಮರ್ಥ್ಯಗಳು ಭಾರತದ ಭೌಗೋಳಿಕ ಯುದ್ಧ ಭೂಮಿಯನ್ನು ಛಿದ್ರಗೊಳಿಸಬಹುದು ಎಂದು asim munir ಹೇಳಿದ್ದಾನೆ. ಇಸ್ಲಾಮಾಬಾದ್ನಿಂದ ಈ ಹೇಳಿಕೆ ಹೊರಬಂದ ಕೆಲವೇ ಗಂಟೆಗಳಲ್ಲಿ ಅಂತಾರಾಷ್ಟ್ರೀಯ ರಾಜತಾಂತ್ರಿಕ ವಲಯಗಳಲ್ಲಿ ಗೊಂದಲದ ಅಲೆಗಳು ಹರಡಿದವು. ಆಫ್ಘಾನಿಸ್ತಾನದಿಂದ ದಾಳಿಗಳು ನಡೆಯುತ್ತಿದ್ದರೂ asim ಮುನೀರ್ನ ಗಮನ ಮತ್ತೆ ಭಾರತವೇ ಆಗಿದೆ. ಇದೇನು ಮೊದಲ ಬಾರಿಗೆ ಪಾಕಿಸ್ತಾನ ಸೇನಾ ಮುಖ್ಯಸ್ಥರು ಪರಮಾಣು ಉಲ್ಲೇಖ ನಡೆಸುತ್ತಿರುವುದಲ್ಲ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಪರಮಾಣು ಪರೀಕ್ಷೆ ಬಳಿಕದಿಂದ ಪಾಕಿಸ್ತಾನ ತನ್ನ ನಿಯಂತ್ರಣ ಪ್ರತಿದಾಳಿ ನೀತಿಗೆ ಬದ್ಧವಾಗಿದೆ ಎಂದು ಹೇಳಿಕೊಂಡೇ ಬರುತ್ತಿದೆ. ಆದರೆ ಇತ್ತೀಚೆಗೆ asim munir ಹೇಳಿಕೆಗಳಲ್ಲಿ ಆತ್ಮ ಸಂಯಮ ಕಳೆದುಕೊಂಡು ಉಗ್ರರ ಶೈಲಿಯಲ್ಲಿ ವರ್ತಿಸುತ್ತಿದ್ದಾರೆ. ಪಾಕಿಸ್ತಾನದ ಒಳಗೆ ಆಫ್ಘನ್ ಮೂಲದ ಉಗ್ರರ ದಾಳಿಗಳು ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಸೇನೆಯ ಒಳಗೆ ಒತ್ತಡಗಳು ಹೆಚ್ಚಾಗಿದೆ. asim munir ಈ ಒಳ ಒತ್ತಡವನ್ನು ಭಾರತದ ವಿರುದ್ಧದ ಮಾತುಗಳಿಂದ ಹೊರಹಾಕಿ ಸೇನೆಯ ಗಮನವನ್ನು ಬೇರೆಡೆಗೆ ತಿರುಗಿಸಲು ಪ್ರಯತ್ನಿಸುತ್ತಿದ್ದಾನೆ. ಅಮೆರಿಕ ಹಾಗೂ ಯುರೋಪಿಯನ್ ಯೂನಿಯನ್ಗಳ ಪ್ರತಿನಿಧಿಗಳು ಪಾಕಿಸ್ತಾನದ ಈ ಹೇಳಿಕೆಯನ್ನು ತೀವ್ರವಾಗಿ ಖಂಡಿಸಿದ್ದಾರೆ. ಯುಎಸ್ನ ಪರಮಾಣು ನಿಯಂತ್ರಣ ಮಂಡಳಿ ಐಎಇಎ ಪಾಕಿಸ್ತಾನಕ್ಕೆ ಎಚ್ಚರಿಕೆಯನ್ನು ನೀಡಿದ್ದು, ಪರಮಾಣು ಶಸ್ತ್ರಗಳ ರಾಜಕೀಯ ದುರ್ಬಳಕೆ ಸಹಿಸಲಾರದ್ದು ಎಂದು ಹೇಳಿದೆ. ಈ ಹೇಳಿಕೆಗೆ ಭಾರತೀಯ ವಿದೇಶಾಂಗ ಸಚಿವಾಲಯದ ಪ್ರತಿಕ್ರಿಯೆ ಕೂಡ ಹೊರಬಂದಿದೆ. ಭಾರತವು ಶಾಂತಿಯ ಪರ, ಆದರೆ ಯಾವುದೇ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆಯನ್ನು ನೀಡಲು ಸಿದ್ಧವಾಗಿದ್ದೇವೆ.
ಪಾಕಿಸ್ತಾನದ ಬೆದರಿಕೆಗಳು ಅದರ ಆಂತರಿಕ ಅಸ್ಥಿರತೆಯ ಪ್ರತಿಫಲವಾಗಿದೆ ಎಂದು ತಿಳಿಸಿದ್ದಾರೆ. ಸ್ನೇಹಿತರೆ, ನಾವು ಇಲ್ಲಿ ಗಮನಿಸಬೇಕಾದುದೇನೆಂದರೆ ಇಸ್ಲಾಮಾಬಾದ್ನಿಂದ ಈ ಹೇಳಿಕೆಗಳು ಹೊರಬಂದ ಸಮಯ ಒಂದೆಡೆ ಆರ್ಥಿಕ ಬಿಕ್ಕಟ್ಟು, ಮತ್ತೊಂದೆಡೆ ಪಶ್ಚಿಮ ಗಡಿಯಲ್ಲಿ ಆಫ್ಘನ್ ಉಗ್ರರ ದಾಳಿ, ಪಾಕಿಸ್ತಾನ ಸೇನೆಯ ವಿಶ್ವಾಸ ಕುಸಿಯುತ್ತಿರುವ ಸಮಯದಲ್ಲಿ asim munir ಈ ಮಾತುಗಳನ್ನು ಆಡಿದ್ದಾನೆ. ಸ್ನೇಹಿತರೆ, ಇದೇ ವೇಳೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜ್ ಆಸಿಫ್ ಅಫ್ಘಾನಿಸ್ತಾನ ಸರ್ಕಾರದ ವಿರುದ್ಧವೂ ಕೂಡ ತೀವ್ರ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಈ ಆಫ್ಘಾನಿಸ್ತಾನದ ವಿರುದ್ಧ ಮಾತನಾಡುವಾಗ ಕೂಡ ಪಾಕಿಸ್ತಾನದ ರಕ್ಷಣಾ ಸಚಿವ ಆಸಿಫ್ ಭಾರತವನ್ನು ಮಧ್ಯೆ ಎಳೆಯುವುದನ್ನು ಮರೆತಿಲ್ಲ. ಪಾಕಿಸ್ತಾನದ ಮಾಧ್ಯಮವೊಂದರಲ್ಲಿ ಮಾತನಾಡುವಾಗ ಖವಾಜ್ ಆಸಿಫ್, ಆಫ್ಘಾನಿಸ್ತಾನ ಈಗ ಭಾರತದ ಆಜ್ಞೆಯ ಮೇರೆಗೆ ವರ್ತಿಸುತ್ತಿದೆ. ಕಾಬೂಲ್ ಸರ್ಕಾರ ಪಾಕಿಸ್ತಾನದ ಶತ್ರುಗಳಾದ ಟಿಟಿಪಿ ಉಗ್ರರಿಗೆ ಆಶ್ರಯ ನೀಡುತ್ತಿದೆ. ಕಾಬೂಲ್ ಸರ್ಕಾರವು ಭಾರತದ ಕೈಗೊಂಬೆಯಾಗಿದೆ. ಪಾಕಿಸ್ತಾನದಲ್ಲಿರುವ ಎಲ್ಲ ಆಫ್ಘನ್ ಶರಣಾರ್ಥಿಗಳು ತಕ್ಷಣವೇ ತಮ್ಮ ದೇಶಕ್ಕೆ ವಾಪಸ್ ತೆರಳಬೇಕು. ಇನ್ನು ಮುಂದೆ ನಾವು ಕಾಬೂಲ್ನೊಂದಿಗೆ ಹಿಂದಿನಂತೆ ಸಂಬಂಧ ಮುಂದುವರೆಸಲಾರೆವು ಎಂದು ಹೇಳಿದ್ದಾನೆ. ಈ ಶರಣಾರ್ಥಿಗಳು ಆಫ್ಘಾನಿಸ್ತಾನದ ಸಾಮಾನ್ಯ ನಾಗರಿಕರು, ಮಹಿಳೆಯರು, ಮಕ್ಕಳು, ಕಾರ್ಮಿಕರು, ರೈತರು ಮತ್ತು ಶಿಕ್ಷಣ ಹುಡುಕುವ ಯುವಕರು. ಈ ಜನರು ಯುದ್ಧ, ಹಿಂಸಾಚಾರ ಮತ್ತು ತಾಲಿಬಾನ್ ಆಡಳಿತದಿಂದ ಭಯದಿಂದ ಆಫ್ಘಾನಿಸ್ತಾನವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ಪಲಾಯನ ಮಾಡಿದವರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸೋವಿಯತ್ ಯೂನಿಯನ್ ಆಫ್ಘಾನಿಸ್ತಾನವನ್ನು ಆಕ್ರಮಿಸಿದಾಗ ಲಕ್ಷಾಂತರ ಜನರು ಪಾಕಿಸ್ತಾನದ ಗಡಿಯೊಳಗೆ ದಾಟಿ ಬಂದರು. ಪೇಶಾವರ್, ಕ್ವೆಟಾ ಮತ್ತು ಬಲೂಚಿಸ್ತಾನ ಪ್ರದೇಶಗಳಲ್ಲಿ ರಕ್ಷಣಾ ಶಿಬಿರಗಳನ್ನು ನಿರ್ಮಿಸಲ್ಪಟ್ಟವು. ಆನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತಾಲಿಬಾನ್ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದಾಗ ಮಹಿಳೆಯರು ಮತ್ತು ಅಲ್ಪಸಂಖ್ಯಾತ ಸಮುದಾಯಗಳು ಭಯದಿಂದ ಮತ್ತೆ ಪಾಕಿಸ್ತಾನಕ್ಕೆ ಓಡಿದರು. ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕ ಆಕ್ರಮಣದ ನಂತರ ನಡೆದ ಯುದ್ಧಗಳಲ್ಲಿ ಹಲವು ಕುಟುಂಬಗಳು ಮತ್ತೆ ಗಡಿ ದಾಟಿ ಪಾಕಿಸ್ತಾನದಲ್ಲಿ ಆಶ್ರಯ ಪಡೆದಿದ್ದರು. ಇತ್ತೀಚಿನ ದಿನಗಳಲ್ಲಿ ಅಂದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕ ತನ್ನ ಸೇನೆಯನ್ನು ಹಿಂತೆಗೆದುಕೊಂಡಾಗ ತಾಲಿಬಾನ್ ಮತ್ತೆ ಅಧಿಕಾರಕ್ಕೆ ಬಂದಿತು. ಸಂದರ್ಭದಲ್ಲೂ ಸಾವಿರಾರು ಆಫ್ಘನ್ ನಾಗರಿಕರು ಪಾಕಿಸ್ತಾನಕ್ಕೆ ಆಶ್ರಯವನ್ನು ಹುಡುಕಿ ಬಂದಿದ್ದರು. ಇಂದು ಈ ಶರಣಾರ್ಥಿಗಳು ಬಹುತೇಕ ಖೈಬರ್ ಪಖ್ತೂನ್ಖ್ವಾ, ಬಲೂಚಿಸ್ತಾನ ಮತ್ತು ಕರಾಚಿ ಪ್ರದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ಅವರಲ್ಲಿ ಕೆಲವು ಜನರಿಗೆ ಅಮೆರಿಕದ ಯುಎನ್ಎಚ್ಸಿಆರ್ ಅಧಿಕೃತ ಶರಣಾರ್ಥಿ ಗುರುತಿನ ಪತ್ರವೂ ಕೂಡ ಇದೆ. ಆದರೆ ಸಾವಿರಾರು ಜನರು ನಿಯಮಿತ ದಾಖಲೆಗಳಿಲ್ಲದೆ ವಾಸಿಸುತ್ತಿದ್ದಾರೆ. ಪಾಕಿಸ್ತಾನದ ಸರ್ಕಾರವು ಈಗ ಈ ಶರಣಾರ್ಥಿಗಳ ಮೇಲೆ ಒತ್ತಡ ಹೆಚ್ಚಿಸುತ್ತಿದೆ. ಅವರು ಪಾಕಿಸ್ತಾನದ ಭದ್ರತೆಗೆ ಧಕ್ಕೆ ಉಂಟು ಮಾಡುತ್ತಿದ್ದಾರೆ ಎಂಬ ಆರೋಪದಡಿಯಲ್ಲಿ ಶರಣಾರ್ಥಿಗಳನ್ನು ವಾಪಸ್ ಆಫ್ಘಾನಿಸ್ತಾನಕ್ಕೆ ಕಳಿಸಲು ಕ್ರಮ ಕೈಗೊಳ್ಳುತ್ತಿದೆ. ಅವರಲ್ಲಿ ಹಲವರು ಮೂವತ್ತು ನಲವತ್ತು ವರ್ಷಗಳಿಂದ ಪಾಕಿಸ್ತಾನದಲ್ಲೇ ಜೀವನ ನಡೆಸುತ್ತಿದ್ದಾರೆ. ಹಲವರು ಅಲ್ಲೇ ಜನಿಸಿದ್ದಾರೆ. ಆಫ್ಘಾನಿಸ್ತಾನಕ್ಕೆ ಹಿಂದಿರುಗಿದರೆ ಭದ್ರತೆ ಹಾಗೂ ಜೀವನೋಪಾಯದ ಭರವಸೆ ಇಲ್ಲ ಎಂದು ಮಾನವ ಹಕ್ಕು ಸಂಸ್ಥೆಗಳು ಹೇಳುತ್ತಿವೆ. ಪಾಕಿಸ್ತಾನದಲ್ಲಿರುವ ಹದಿನೆಂಟು ಲಕ್ಷ ಆಫ್ಘನ್ ಶರಣಾರ್ಥಿಗಳು ಕಳೆದ ನಾಲ್ಕು ದಶಕಗಳಿಂದ ಯುದ್ಧ, ತಾಲಿಬಾನ್ ಆಡಳಿತ ಮತ್ತು ಅಸ್ಥಿರತೆಯಿಂದ ಓಡಿ ಬಂದ ಸಾಮಾನ್ಯ ಜನರು. ಅವರು ಪಾಕಿಸ್ತಾನದಲ್ಲಿ ಶಾಂತಿಯಿಂದ ಬದುಕಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಈಗ ರಾಜಕೀಯ ಉದ್ವಿಗ್ನತೆಯಿಂದ ಪಾಕಿಸ್ತಾನ ಸರ್ಕಾರ ಆ ಜನರಿಗೆ ಒತ್ತಡವನ್ನು ಹೇರುತ್ತಿದೆ. ಇತ್ತೀಚೆಗೆ ಪಾಕಿಸ್ತಾನ ಮತ್ತು ಆಫ್ಘಾನಿಸ್ತಾನದ ಗಡಿ ಭಾಗದಲ್ಲಿ ನಡೆದ ಸಂಘರ್ಷಗಳು ಅನೇಕ ಜೀವಗಳನ್ನು ಕಳೆದುಕೊಳ್ಳುವಂತೆ ಮಾಡಿದೆ. ನಲವತ್ತೆಂಟು ಗಂಟೆಗಳ ಕದನ ವಿರಾಮ ಮುಕ್ತಾಯವಾದ ಕ್ಷಣದಿಂದಲೇ ಗುಂಡಿನ ಸದ್ದುಗಳು, ಬಾಂಬ್ ಸ್ಫೋಟಗಳು ಮತ್ತೆ ಆರಂಭವಾಗಿವೆ. ಪಾಕಿಸ್ತಾನ ನಮ್ಮ ದೇಶದೊಳಗೆ ವಾಯುದಾಳಿಯನ್ನು ನಡೆಸಿದೆ. ಇದು ಕದನ ವಿರಾಮದ ನೇರ ಉಲ್ಲಂಘನೆ ಎಂದು ಆಫ್ಘಾನಿಸ್ತಾನ ಆರೋಪಿಸುತ್ತಿದೆ. ಪಾಕಿಸ್ತಾನ ನಾವು ಕೇವಲ ಪ್ರತಿದಾಳಿ ನಡೆಸಿದ್ದೇವೆ, ನಮ್ಮ ಸೈನಿಕರ ಮೇಲೆ ಆಫ್ಘನ್ ಉಗ್ರರು ದಾಳಿ ನಡೆಸಿದ್ದರು ಎಂದು ಸಮರ್ಥಿಸಿಕೊಳ್ಳುತ್ತಿದೆ. ಪರಸ್ಪರ ಎರಡೂ ದೇಶಗಳ ಆರೋಪಗಳ ನಡುವೆ ಗಡಿ ಪ್ರದೇಶಗಳಲ್ಲಿ ಶಾಂತಿ ಸಂಪೂರ್ಣವಾಗಿ ನಾಶವಾಗಿದೆ. ಎಲ್ಲಾ ಸರಿ, ಈ ವಿವಾದದ ಮಧ್ಯೆ ಭಾರತವನ್ನು ಏಕೆ ಎಳೆಯುತ್ತಿದೆ ಪಾಕಿಸ್ತಾನ ಎಂಬ ಪ್ರಶ್ನೆ ಮೂಡುತ್ತದೆ. ಭಾರತವು ಆಫ್ಘಾನಿಸ್ತಾನದಲ್ಲಿ ಹಲವು ಅಭಿವೃದ್ಧಿ ಯೋಜನೆಗಳನ್ನು ನಡೆಸುತ್ತಿದೆ. ಅದರಲ್ಲಿ ರಸ್ತೆ, ವಿದ್ಯುತ್, ಆಸ್ಪತ್ರೆ, ಶಿಕ್ಷಣ ಸಂಸ್ಥೆಗಳು ಮೊದಲಾದವುಗಳು ಸೇರಿದೆ. ಇದರಿಂದ ಭಾರತವು ಆಫ್ಘಾನಿಸ್ತಾನಕ್ಕೆ ಹೆಚ್ಚು ಹತ್ತಿರವಾಗುತ್ತಿದೆ ಎಂಬ ಈರ್ಷೆ ಪಾಕಿಸ್ತಾನದಲ್ಲಿರುವುದಂತೂ ಸತ್ಯ. ಇದೇ ಕಾರಣಕ್ಕೆ ಪಾಕಿಸ್ತಾನದ ರಕ್ಷಣಾ ಸಚಿವ ಖವಾಜ್ ಆಸಿಫ್ ಅಫ್ಘಾನಿಸ್ತಾನ ಭಾರತದ ಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸುತ್ತಿದೆ, ಪಾಕಿಸ್ತಾನದ ವಿರುದ್ಧ ಭಾರತ ಮತ್ತು ಟಿಟಿಪಿ ಉಗ್ರ ಸಂಘಟನೆಗಳಿಂದ ಪಿತೂರಿ ನಡೆಸಲಾಗುತ್ತಿದೆ ಎಂದು ಆರೋಪಿಸುತ್ತಿದ್ದಾರೆ. ಭಾರತವು ಈ ಆರೋಪಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿದೆ. ಆಫ್ಘಾನಿಸ್ತಾನವು ಸ್ವತಂತ್ರ ರಾಷ್ಟ್ರ, ನಾವು ಕಾಬೂಲ್ನ ಜನರೊಂದಿಗೆ ಸ್ನೇಹ ಮತ್ತು ಅಭಿವೃದ್ಧಿಯ ಸಂಬಂಧ ಹೊಂದಿದ್ದೇವೆ, ರಾಜತಾಂತ್ರಿಕ ಪಿತೂರಿಯಲ್ಲ ಎಂದು ಹೇಳಿದೆ. ಪಾಕಿಸ್ತಾನ ಇತ್ತೀಚಿನ ದಿನಗಳಲ್ಲಿ ರಾಜಕೀಯ, ಆರ್ಥಿಕ ಮತ್ತು ಭದ್ರತಾ ಬಿಕ್ಕಟ್ಟಿನಲ್ಲಿ ಬಳಲುತ್ತಿದೆ. ದೇಶದ ಕರೆನ್ಸಿ ಕುಸಿತ, ಇಂಧನ ಬೆಲೆ ಏರಿಕೆ, ಐಎಂಎಫ್ ಸಾಲದ ಒತ್ತಡ ಇವುಗಳ ಮಧ್ಯೆ ಸೇನೆ ಮತ್ತು ಸರ್ಕಾರ ಜನರ ಅಸಮಾಧಾನವನ್ನು ಎದುರಿಸುತ್ತಿವೆ. ಇಂತಹ ಸಂದರ್ಭದಲ್ಲಿ ಹೊರಗಿನ ಶತ್ರು ಅಂದ್ರೆ ಭಾರತವನ್ನು ತೋರಿಸುವುದು ಪಾಕಿಸ್ತಾನಕ್ಕೆ ಹೊಸದಲ್ಲ. asim munir ಮತ್ತು ಖವಾಜ್ ಆಸಿಫ್ ಇಬ್ಬರು ದೇಶದ ಒಳಗಿನ ಅಶಾಂತಿಯನ್ನು ಹೋಗಿಸಲು ಭಾರತವನ್ನು ತೋರಿಸುವ ಪ್ರಯತ್ನ ಪಡುತ್ತಿದೆ. ಆಫ್ಘನ್ ಗಡಿಯಲ್ಲಿ ದಾಳಿ ನಡೆಯುತ್ತಿದ್ದರೂ ಅದರ ವಿರುದ್ಧ ನೇರ ಕ್ರಮ ಕೈಗೊಳ್ಳುವ ಬದಲು ಪಾಕಿಸ್ತಾನ ಭಾರತವನ್ನು ಆರೋಪಿಸುತ್ತಿದೆ. ಪಾಪ, ಅವರು ತಾನೇ ಹೇಗೆ ಕ್ರಮ ಕೈಗೊಳ್ಳುತ್ತಾರೆ? ಪಾಕಿಸ್ತಾನದ ಬಳಿ ಇರುವ ಎಲ್ಲಾ ಶಸ್ತ್ರಾಸ್ತ್ರಗಳನ್ನು ಭಾರತದ ಗಡಿಯಲ್ಲಿ ನಿಯೋಜಿಸಿದ್ದಾರೆ. ಅದರಲ್ಲಿ ಮುಕ್ಕಾಲು ಭಾಗ ಕೆಲಸವೇ ಮಾಡುವುದಿಲ್ಲ. ಹೀಗಿರಬೇಕಾದರೆ ಅಫ್ಘಾನಿಸ್ತಾನದ ವಿರುದ್ಧ ನೇರ ಕ್ರಮ ಕೈಗೊಳ್ಳಲು ತಾನೇ ಹೇಗೆ ಸಾಧ್ಯ? ಒಂದೆಡೆ asim munir ಪರಮಾಣು ಬೆದರಿಕೆ ಹಾಕುತ್ತಿದ್ದರೆ, ಇನ್ನೊಂದೆಡೆ ಖವಾಜ್ ಆಸಿಫ್ ಆಫ್ಘಾನಿಸ್ತಾನದ ಜನರಿಗೆ ವಾಪಸ್ ತೆರಳಲು ಹೇಳಿಕೆ ನೀಡುತ್ತಿದ್ದಾರೆ. ಈ ಎರಡೂ ಹೇಳಿಕೆಗಳ ಹಿಂದೆ ಪಾಕಿಸ್ತಾನದ ಬಲದ ಅಲ್ಪತೆ, ಆರ್ಥಿಕ ಬಿಕ್ಕಟ್ಟು ಮತ್ತು ರಾಜಕೀಯದ ಒಳಗೊಂದಲಗಳ. ಪಾಕಿಸ್ತಾನಕ್ಕೆ ಈಗ ಅತ್ಯವಶ್ಯಕವಾಗಿರುವುದು ಯುದ್ಧವಲ್ಲ, ಸ್ಥಿರತೆ ಮತ್ತು ಶಾಂತಿ. ಆದರೆ ರಾಜತಾಂತ್ರಿಕ ಭಾಷೆಯ ಬದಲು ಬೆದರಿಕೆಯ ಅಸ್ತ್ರವನ್ನು ಮುಂದಿಡುತ್ತಿದೆ. ಈ ಬೆದರಿಕೆಗಳಿಗೆ ಯಾರು ಭಯಪಡುತ್ತಾರೋ ಇಲ್ಲವೋ ಗೊತ್ತಿಲ್ಲ, ಆದರೆ ಪಾಕಿಸ್ತಾನದಲ್ಲಿ ಶಾಂತಿ ನೆಲೆಸಿದರೆ ಸಾಕು ಎಂಬ ಭಾವನೆಯಿಂದ ಈ ಹೇಳಿಕೆಗಳು ಹೊರಬರುತ್ತಿವೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.